Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೇ ಮೂವತ್ತನೇ ತಾರೀಕು ಕಡೆಯದಾಗಿ ನಮಗೆ ಸೋಮವತಿ ಅಮಾವಾಸ್ಯೆ ಬಂದಿದೆ. ಲಾಸ್ಟಲ್ಲಿ ಅಂದರೆ ಕೊನೆಯದಾಗಿ ವರ್ಷದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿ ಶಕ್ತಿಯುತವಾದ ದಿನಗಳು ಬಂದಾಗ ಅದಕ್ಕೆ ಆದಂಥ ತುಂಬ ಪವರ್ ಇರುವಂಥ ಒಂದು ದಿನಗಳು ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ತೆಂಗಿನಕಾಯಿಗೆ ಒಂದು ಅದನ್ನು ತಗೊಂಡು ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸಿರುವ ಒಂದು ವಿಧಾನವನ್ನು ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಜನ ನಾನಾ ಥರದ ಸಮಸ್ಯೆಗಳಲ್ಲಿ ಬೆಂದೋಗ್ಬಿಟ್ಟಿರ್ತಾರೆ ಸ್ನೇಹಿತರೆ. ನಾವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಬೇರೆ ಯಾರೋ ಬೇಕಾಗಿಲ್ಲ, ನಮಗೆ ತುಂಬ ಹತ್ತಿರದಲ್ಲಿ ಇದ್ದವರು ಕೂಡ ಒಬ್ ಒಂದೊಂದು ಸಮಯ ನಾವು ಅವ್ರ ಹತ್ರ ಕೂಡ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಥರ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾ ಇರ್ತೀವಿ. ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು. ಹಾಗೆ ನಮಗೆ ಗೊತ್ತೇ ಆಗೋದಿಲ್ಲ. ಎಲ್ಲಿಗಾದರೂ ನಾವು ರೆಡಿ ಆಗಿದ್ದೀವಿ ಅಂದರೆ ರೆಡಿ ಆಗ್ತಾ ಇರ್ತೀವಿ, ಮನೆಯಲ್ಲಿ ಸಡನ್ನಾಗಿ ಜಗಳಗಳು ಜಾಸ್ತಿ ಆಗೋದು. ಏನು ಈ ಥರ ರೆಡಿ ಆಗ್ತಾ ಇದೆಯಾ, ಆ ಥರ ಏನೋ ರೀಸನ್ನೇ ಗೊತ್ತಿರೋದಿಲ್ಲ. ಸರಿ, ರೆಡಿ ಆಗಿದ್ದರೆ ಜಗಳ ಸ್ಟಾರ್ಟ್ ಆಗುತ್ತೆ. ಮತ್ತು ನಾವು ಆಗಲಿಲ್ಲ ಅಂದ್ರೂ ಈ ಥರ ಜಗಳಗಳು, ಸುಮ್ಮನೆ ಕುತ್ಕೊಂಡಿದ್ರು ಕೂಡ ಏನೋ ಒಂಥರ ನಮಗೆ ನಮ್ಮ ಮನಸ್ಸಿಗೆ ಗೊಂದಲ ಆಗೋದು, ಬಾಡಿಯಲ್ಲಿ ಒಂಥರ ಸುಸ್ತಾಗೋದು, ಗೊತ್ತೇ ಆಗೋದಿಲ್ಲ, ಮೈಗೆ ಹುಷಾರಿಲ್ದಿರೋ ಥರ ಆ ಫೀಲೆಲ್ಲ ಆಗುವಂಥ ಯಾವ ವ್ಯಕ್ತಿ ಇರ್ತಾರೆ ನೋಡಿ, ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಆದರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ. ನಾವು ಚೆನ್ನಾಗಿದ್ದೀವ ಆ ಥರನೂ ಹೇಳೋದಕ್ಕಾಗೋದಿಲ್ಲ, ಆ ಥರ ಚೆನ್ನಾಗಿಲ್ಲ ಅಂದರೂ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ. ಈ ರೀತಿ ಕಷ್ಟಗಳು ಒಂಥರ ಬಂದುಬಿಡುತ್ತೆ. ಆ ಥರ ಇರುವ ಸಮಸ್ಯೆಗಳು, ಹಾಗೆ ಹಣಕಾಸಿನ ಸಮಸ್ಯೆ ಮೇಯ್ನಾಗಿ ಈಗಿನ ಕಾಲಮಾನದಲ್ಲಿ ಮನುಷ್ಯನಿಗೆ ಯಾವುದಾದ್ರೂ ಒಂದು ಕುಂದುಕೊರತೆ ಇದೆ ಅಂದರೆ ಅದು ದುಡ್ಡು. ಪ್ರತಿಯೊಂದಕ್ಕೂ ದುಡ್ಡು ಇರಲೇಬೇಕು ಅಂತ ನಾವು ಅಂದ್ಕೊಳ್ತೀವಿ ಸ್ನೇಹಿತರೆ. ಆದರೆ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟಿದ್ರೆ ತುಂಬ ಒಳ್ಳೆಯದೆ. ಅದಕ್ಕಿಂತ ಜಾಸ್ತಿ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳುವಂಥವ್ರಿಗೆ, ಬಿಸ್ನೆಸ್ ಮಾಡ್ತಾಯಿದ್ದೀವಿ, ನಮ್ಮ ಶಕ್ತಿ ಮೀರಿ ನಮ್ಮ ಎರಡೂ ಕೈಗಳಲ್ಲಿ ಕಷ್ಟವನ್ನು ನಂಬಿ ಮಾಡ್ತಾಯಿದ್ದೀವಿ, ಆದ್ರೂ ನಮಗೆ ತುಂಬ ನಷ್ಟ ಆಗ್ತಾಯಿದೆ. ಒಂಥರ ಇದು ವಿಚಿತ್ರ ಅಂತಲೇ, ಆದರೆ ನಿಜ ಸ್ನೇಹಿತರೆ. ಯಾರು ಸಿಕ್ಕಾಪಟ್ಟೆ ದುಡಿತಾ ಇರ್ತಾರೆ ನೋಡಿ, ಅವ್ರಿಗೆ ಆದಾಯ ತುಂಬ ಕಡಿಮೆ ಇರುತ್ತೆ. ಸುಮ್ಮನೆ ಕಾಲಹರಣ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅಭಿವೃದ್ಧಿ ಅನ್ನೋದು, ಐಶ್ವರ್ಯ ಅನ್ನೋದು ಅವ್ರ ಹತ್ರ ಹುಡುಕೊಂಡು ಹೋಗುತ್ತೆ. ಈ ರೀತಿ ಇರುವ ಸಂದರ್ಭಗಳಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟನ್ನು ತಂದುಕೊಡುತ್ತೆ. ಅಮಾವಾಸ್ಯೆ ದಿನ ನಾವು ಯಾವ ಪರಿಹಾರಗಳನ್ನಾದರೂ ಮಾಡಿಕೊಳ್ಳಿ ನಂಬಿಕೆಯಿಂದ, ಅದು ನಮ್ಮ ಕೈ ಹಿಡಿಯುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಶಕ್ತಿ ಪ್ರಕೃತಿಯಲ್ಲಿ ಇರುತ್ತೆ. ನಾವು ಪ್ರಕೃತಿಗೆ ಏನು ಕೊಡ್ತೀವೋ, ಪ್ರಕೃತಿಯ ವಿರುದ್ಧ ಯಾವತ್ತೂ ಅಷ್ಟೇ ನಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಆಗ ನಮಗೆ ನಿಜವಾಗ್ಲೂ ಒಳ್ಳೆಯದೇ ಪ್ರಕೃತಿ ಕೊಡುತ್ತೆ. ಈಗ ತೆಂಗಿನಕಾಯಿ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತೆಂಗಿನಕಾಯಿ ಅಂದರೆ ನಾವು ಪೂಜೆಗೆ ಪರಿಪೂರ್ಣವಾದ ಒಂದು ಫಲ ಬೇಕು ಅಂದರೆ ನಾವು ತೆಂಗಿನಕಾಯಿಯನ್ನು ಇಟ್ಟು ಪೂಜೆ ಮಾಡ್ತೀವಿ. ಅದರಲ್ಲಿರುವಂಥ ನೀರು ಅಮೃತ ಸಮಾನ. ಯಾವಾಗಲೂ ಅಷ್ಟೇ, ಏನೇ ಒಂದು ಪೂಜೆ ಮಾಡಬೇಕಂದ್ರೆ ತೆಂಗಿನಕಾಯಿ ಹಾಗೂ ಬಾಳೆಹಣ್ಣು ಇವೆರಡನ್ನೂ ನಾವು ಇಟ್ಟು ಪೂಜೆ ಮಾಡುವಂಥದ್ದು ಇದು ಅಷ್ಟು ಶ್ರೇಷ್ಠವಾಗಿರುತ್ತೆ. ನೀವು ಇದನ್ನು ನಿಮ್ಮ ಮನೆಯ ಹತ್ತಿರ ಆದರೂ ಮಾಡಿಕೊಳ್ಬಹುದು. ಎರಡು ಪರಿಹಾರಗಳನ್ನು ತಿಳಿಸ್ತೀನಿ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ, ಅದು ಯಾವ ಪರಿಹಾರ ಅನುಕೂಲವಾಗುತ್ತೋ ಅದನ್ನು ನೀವು ತಪ್ಪದೇ ಮಾಡಿಕೊಳ್ಬಹುದು. ಸುಮಾರು ಜನಕ್ಕೆ ಒಂಥರ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ತಾರೆ, ನಮ್ಮವರೇ ನಮಗೆ ಕೆಟ್ಟದ್ದನ್ನು ಮಾಡ್ತಾ ಇದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಆ ಥರ ಮಾಡ್ತಾರೋ ಬಿಡ್ತಾರೋ ಅದ್ರ ಬಗ್ಗೆ ಗೊತ್ತಿಲ್ಲ, ಆದರೆ ಮಾಡುವಂಥ ಜನಗಳಂತೂ ಇದ್ದಾರೆ ಸ್ನೇಹಿತರೆ. ಕೆಟ್ಟದ್ದನ್ನು ಮಾಡೋದಕ್ಕೆ ಸಾಕಷ್ಟು ಜನ ಇದ್ದಾರೆ. ನಮಗೆ ಏನಾದರೂ ಒಳಗೊಳಗೆ ಆ ಥರ ಕೆಟ್ಟದ್ದನ್ನು ಮಾಡಿದ್ದಾರೆ ಅಂದರೆ ನೀವೊಂದು ತೆಂಗಿನಕಾಯಿ ತಗೊಳ್ಳಿ, ಅದಕ್ಕೆ ಮೂರು ಬೊಟ್ಟನ್ನು ಇಡಬೇಕು ಕಾಡಿಗೆಯಿಂದ. ಇದನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯ ಒಳಗೆ ಮಾಡ್ಕೊಳ್ಬಾರ್ದು. ನಿಮ್ಮ ಮನೆಯ ಹತ್ತಿರ ನಿಮಗೆ ಬಾಲ್ಕನಿ ಕೆಳಗಡೆ ಇದ್ದರೆ, ನೀವು ಒಂದು ಸ್ಪೇಸ್ ಅನ್ನೋದಿದ್ದರೆ ಹೊರಗೆ ಮಾಡ್ಕೊಳ್ಬೇಕು. ಮನೆಯ ಒಳಗೆ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಬೇಡಿ. ನಿಮ್ಮ ಮನೆಯಲ್ಲಿ ನಿಮಗೆ ಇರುವ ತೊಂದರೆಗಳು, ತಂಟೆ ತಾಪತ್ರೆಗಳು, ಈ ಕೆಟ್ಟದ್ದು ಮಾಡಿರ್ತಾರೆ ನಮಗೆ, ನಾವು ಕೆಟ್ಟೋಗಬೇಕು, ನಮ್ಮ ಜೀವನದಲ್ಲಿ ಹಾಳಾಗಬೇಕು ಅಂತ ಬಯಸ್ತಾ ಇದ್ದಾರೆ ತುಂಬ ಜನ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ ಈ ಥರ ಬೊಟ್ಟಿಟ್ಬಿಟ್ಟು ಅದನ್ನು ನಿಮಗೆ ದೃಷ್ಟಿ ತಗೊಳ್ತಾ ಯಾವ ರೀತಿನಾದರೂ ತಗೊಳ್ಳಿ. ಇದಕ್ಕೆ ತುಂಬ ಡೌಟ್ಗಳು ಬಂದುಬಿಡುತ್ತೆ ನಿಮಗೆ, ಮೇಲಿಂದ ಕೆಳಗಡೆ ತೆಗಿಬೇಕಾ, clock wise anti clock wise ತೆಗಿಬೇಕಾ ಅಂತಂದ್ಬಿಟ್ಟು ಆ ಥರ ಎಲ್ಲ ಕನ್ಫ್ಯೂಷನ್ ಮಾಡ್ಕೊಳ್ದೆ ನಿಮಗೆ ದೃಷ್ಟಿ ತಗೊಳ್ಳೋದಕ್ಕೆ ಯಾವ ಥರ ಆ ಆ ಸಮಯಕ್ಕೆ ಬರುತ್ತೋ ಆ ಥರ ತಗೊಳ್ಳಿ ಅಷ್ಟೇ. ಆ ನಿಮ್ಮಲ್ಲಿರುವ ಕೆಟ್ಟ ಶಕ್ತಿಗಳನ್ನೆಲ್ಲ ಆ ನೀರು ಅನ್ನೋದು ತಗೊಳ್ಳುತ್ತೆ. ಆಮೇಲೆ ಅದನ್ನು ನೀವು ಸ್ವಲ್ಪ ದೂರದಲ್ಲೇ ಸ್ನೇಹಿತರೆ ಒಡೆದು ಬಿಟ್ಟು ಅದನ್ನು ನಿಮ್ಮ ಪಾಡಿಗೆ ನೀವು ಬನ್ನಿ. ಅದು ಏನಾದರೂ ಕೊಳ್ತೋಗಿದ್ರೂ ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಅಥವಾ ಕೊಳ್ತೋಗಿದ್ದರೆ ನೀವು ಅಂದ್ಕೊಳ್ಬೇಕು ನಿಮಗೆ ಇರುವ ಕಷ್ಟಗಳೆಲ್ಲ ಹೋಯ್ತು ಅಂದ್ಕೊಳ್ಳಿ. ಇನ್ನು ಆ ಕಡೆ ಈ ಕಡೆ ಸಮವಾಗಿ ಒಡೆಯದೆ ಒಂಥರ ಚೂರು ಚೂರಾಗಿಬಿಟ್ರೆ ಇನ್ನೂ ಬರುವ ಅಮಾವಾಸ್ಯೆಗೂ ಕೂಡ ನೀವು ಮಾಡಿಕೊಂಡಾಗ ತಕ್ಷಣಕ್ಕೆ ರಿಸಲ್ಟನ್ನು ತಂದುಕೊಡುತ್ತೆ. ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಪರಿಹಾರ. ಆಮೇಲೆ ಅದು ಆ ತೆಂಗಿನಕಾಯಿನೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ, ಎಲ್ಲಾದರೂ ತುಳಿದೇ ಇರುವ ಜಾಗದಲ್ಲಿ ಹಾಕ್ಬಿಡಿ. ಇನ್ನೊಂದು ಪರಿಹಾರ ಬಂದು ನೀವು ಇದನ್ನು ಅರಳಿ ಮರದ ಹತ್ರ ಮಾಡ್ಕೊಳ್ಬೇಕು. ಕುಂಕುಮ ತಗೊಂಡು ಅದಕ್ಕೆ ಹಸುವಿನ ಗಂಜಲ ನೀವು ಅದನ್ನು ಹಾಕಬೇಕು. ಇಲ್ಲಾಂದರೆ ಗಂಗಾಜಲ ಏನಾದರೂ ಇದ್ದರೆ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಅಷ್ಟೇ ಸ್ವಸ್ತಿಕ್ ಬರ್ಕೊಳ್ಳೋದಕ್ಕೆ. ಈ ಸ್ವಸ್ತಿಕ್ ಅಂತ ಬರೆದ್ಬಿಟ್ಟು ನೀವು ಅರಳಿ ಮರದ ಹತ್ರ ಹೋಗ್ಬಿಟ್ಟು ಸೇಮ್ ನಿಮ್ಗೆ ಏನು ತೊಂದರೆಗಳು ತಾಪತ್ರೆಗಳು, ನಿಮ್ಮ ಬಿಸ್ನೆಸ್ ಏನಾದರೂ ಸರಿಯಾಗಿ ನಡೀತಾ ಇಲ್ಲ ಅಂತ ಹೇಳ್ತಾ ಇದ್ದರೆ ಅದಕ್ಕೂ ಕೂಡ ನೀವು ಕೇಳ್ಕೊಳ್ಬಹುದು. ಅದು ಯಾವ ಸಮಸ್ಯೆ ಆದರೂ ಪರವಾಗಿಲ್ಲ, ಕೇಳಿಕೊಂಡು ಅಲ್ಲಿ ಒಡೆದ್ಬಿಟ್ಟು ಅರಳಿ ಮರದ ಹತ್ರನೇ ಒರಿಬೇ ಒಡಿಬೇಕು. ಒಡೆದ್ಬಿಟ್ಟು ಅಲ್ಲೇ ತೆಂಗಿನಕಾಯಿನ ಬಿಟ್ಟು ತಿರುಗಿ ನೋಡದೆ ನೀವು ವಾಪಸ್ ಮನೆಗೆ ಬರಬೇಕು. ಈ ಥರ ಬಂದುಬಿಟ್ಟು ಆಮೇಲೆ ನೀವು ಸ್ನಾನ ಮಾಡ್ಕೊಳ್ಬೇಕಾಗುತ್ತೆ. ಸ್ನಾನ ಮಾಡಿಕೊಂಡು ಇನ್ನು ಯಥಾವತ್ತಾಗಿ ನಿಮ್ಮ ಕೆಲಸಗಳೇನಿರುತ್ತೋ ಅದನ್ನು ಮಾಡ್ಕೊಳ್ಳಿ. ಅಥವಾ ನಿಮಗೆ ಇದಕ್ಕೆ ಸಮಯ ಕೂಡ ಇಲ್ಲ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಅಮಾವಾಸ್ಯೆ ಆಗಿರೋದ್ರಿಂದ ಪೂರ್ತಿಯಾಗಿ ಆ ದಿನ ನಮಗೆ ಕಂಪ್ಲೀಟಾಗಿ ಇರುತ್ತೆ. ಯಾವ ಸಮಯಕ್ಕೆ ನಿಮಗೆ ಇರುತ್ತೋ ಅನು ಅನುಕೂಲ ಆ ಸಮಯದಲ್ಲಿ ನೀವು ತಪ್ಪದೆ ಮಾಡ್ಕೊಳ್ಬಹುದು. ಇವೆರಡೂ ಪರಿಹಾರಗಳನ್ನು ಸೇಮ್ ನಿಮಗೆ ಸಮಯ ಯಾವತ್ತು ಅಂದರೆ ಅಮಾವಾಸ್ಯೆ ದಿನ ಬೆಳಗ್ಗೆಯಿಂದ ಸಂಜೆಯ ಒಳಗೆ ಆ ಒಂದು ಆರು ಗಂಟೆ ಒಳಗೆ ಮಾಡ್ಕೊಳ್ಳಿ, ತುಂಬ ಸೂಕ್ತವಾಗಿರುತ್ತೆ. ಮಾಡಿಕೊಂಡು ಸೇಮ್ ಈ ಥರ ಸ್ನಾನ ಮಾಡಿಕೊಂಡು ಆಮೇಲೆ ಇನ್ನು ಕೆಲಸ ಕಾರ್ಯಗಳನ್ನ ನೀವು ಮಾಡ್ಕೊಳ್ಬಹುದು. ತುಂಬ ಚೆನ್ನಾಗಿ ಇರುವಂಥ ಒಂದು ಒಳ್ಳೆಯ ರಿಸಲ್ಟ್ ಅಂತ ಹೇಳ್ತೀನಿ. ಇದನ್ನು ನೀವು ಈ ಎರಡನೇದು ಹೇಳಿದೆ ಅಲ್ವಾ, ಕುಂಕುಮ ಅರಳಿ ಮರದ್ದು, ಅದ್ರ ನೀವು ಮೂರು ಸಾರಿ ಕ್ಲೀನಾಗಿ ಮೂರು ಅಮಾವಾಸ್ಯೆಗಳು ತಪ್ಪದೆ ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಳಿ. ನಮಗೆ ಒಳ್ಳೆಯದಾಗುತ್ತೆ ಅಂದರೆ ಒಂದಷ್ಟು ದಿನಗಳು ಮಾಡ್ಕೊಳ್ತಾ ಬನ್ನಿ, ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಆಗ ನೀವು ಅದನ್ನು ಮಾಡ್ಬೋದಾ ಮತ್ತು ಕಂಟಿನ್ಯೂಸ್ ಆಗಿ, ಇಲ್ಲಾಂದರೆ ಬಿಡಬಹುದಾ ಅನ್ನೋದು ನಿಮ್ಮ ವಿಚಾರಕ್ಕೆ ಬಿಟ್ಟಿದ್ದು. ಇಷ್ಟೇ ಸುಲಭವಾಗಿ ಎರಡೂ ಕೂಡ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.